Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಸಂಕ್ರಾಂತಿ ಹಬ್ಬದ ವಿಡಿಯೋ. ಈ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ತುಂಬ ದಿನ ಟೈಮ್ ತೊಗೊಂಡಿದ್ದೀನಿ. ಸೊ ನನಗೆ ಫ್ರೀ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಂಗಾಗಿ ಎಡಿಟ್ ಮಾಡೋದಕ್ಕೆ ಕೂಡ ಆಗಿರಲಿಲ್ಲ. ಹಾಗೆ ವಿಡಿಯೋ ಇನ್ನೇನು ಅಪ್ಲೋಡ್ ಮಾಡೋದು, ಡಿಲೀಟ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡೆ. ಯಾಕೋ ವಿಡಿಯೋ ಡಿಲೀಟ್ ಮಾಡೋದಕ್ಕೂ ಮನಸ್ಸಾಗಲಿಲ್ಲ. ಹಂಗಾಗಿ ಏನೂ ಆಗಲ್ಲ, ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಈ ಒಂದು ವ್ಲಾಗಲ್ಲಿ ನಾನು ಸಂಕ್ರಾಂತಿ ಹಬ್ಬದ ವಿಡಿಯೋ ಹಾಗೆ ಶಿವರಾತ್ರಿ ಹಬ್ಬದ ವ್ಲಾಗ್ ಎರಡನ್ನೂ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ಕೂಡ ಏನೋ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಇದೇನಪ್ಪ ಇಷ್ಟು ದಿನ ಬಿಟ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದಾರೆ ಅಂತ. ಸೊ ಸ್ವಲ್ಪ ಬ್ಯುಸಿಯಾಗಿ, ಸ್ವಲ್ಪ ಅನ್ನೋದಕ್ಕಿಂತ ತುಂಬ ಬ್ಯುಸಿಯಾಗಿದ್ದೀನಿ. ಸೊ ಹಂಗಾಗಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಕೆಲಸದ ಒಂದು ಗಡಿಬಿಡಿಲಿ ಇದೊಂದು ವಿಡಿಯೋನ ಎಡಿಟ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಎಷ್ಟೊಂದು ವಿಡಿಯೋ ನಾನು ಒಂದು 5-6 ವಿಡಿಯೋ ಹಾಗೆ ವ್ಲಾಗ್ ಮಾಡಿ ಅದನ್ನ ಹಾಗೆ ಇಟ್ಕೊಂಡಿದ್ದೀನಿ, ಎಡಿಟಿಂಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಇದು ನಮ್ಮ ಪಾಪು ಸ್ಕೂಲಲ್ಲಿ ಮಾಡಿರ್ತಕ್ಕಂಥ ಸಂಕ್ರಾಂತಿ ಹಬ್ಬದ ಆಚರಣೆ. ಹಾಗೆ ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹ್ಯಾಪಿ ಸಂಕ್ರಾಂತಿ. ಸೊ ಇವಾಗ ತಾನೇ ಪೂಜೆ ಮುಗಿಸಿದೆ. ಎಳ್ಳು ಬೆಲ್ಲ ಎಲ್ಲ ತಿಂದಿದ್ದು ಆಯಿತು. ಸೊ ಇವತ್ತಿನ ಒಂದು ಪೂಜಾ ಕ್ಲಿಪ್ಪಿಂಗು ಕೂಡ ನೋಡ್ಕೊಂಬರೋಣ ಬನ್ನಿ. ಹಾಗೆ ಎಳ್ಳು ಬೆಲ್ಲ ದೇವರ ನೈವೇದ್ಯಕ್ಕೆ ಸ್ವಲ್ಪ ಇಟ್ಟು ಇದನ್ನು ಮನೆ ಹತ್ರ ಹಂಚಿಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಮಾಡಿದ್ದೀನಿ. ಸೊ ಮಕ್ಕಳೆಲ್ಲ ತುಂಬ ಇದ್ದಾರೆ ಮನೆ ಹತ್ರ, ಹಂಗಾಗಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಂಡಕ್ಕಿ ಮಾಡಿದ್ದೆ, ತೊಯ್ಸಿದ ಮಂಡಕ್ಕಿ ಇನ್ನೂ ಇಷ್ಟು ಮಿಕ್ಕಿದೆ. ಹಾಗೆ ನಾವು ಯಾವಾಗಲೂ ಸಂಕ್ರಾಂತಿ ಹಬ್ಬದ ದಿನ ಪೊಂಗಲ್ ಮಾಡ್ತೀವಿ. ಸೊ ಇದು ಖಾರ ಪೊಂಗಲ್, ಹಾಗಾಗಿ ಪೊಂಗಲ್ ಮಾಡಿದ್ದೀನಿ. ಹಾಗೆ ಜೋಳದ ರೊಟ್ಟಿ, ನಮ್ಮ ಮನೆಯವರು ಯಾವಾಗಲೂ ಸಜ್ಜೆ ರೊಟ್ಟೆ ತೊಗೊಂಬರೋರು. ಸೊ ಇವಾಗ ನಾನು ಸಜ್ಜೆ ರೊಟ್ಟೆ ಏನು ತರೋದು ಅಂತ ಜೋಳದ ರೊಟ್ಟಿನೇ ಮಾಡಿದ್ದೀನಿ. ಸೊ ಸಜ್ಜಿ ರೊಟ್ಟಿ, ಒಂದೆರಡು ಥರ ಕಾಳು ಪಲ್ಯ ಎಲ್ಲ ಮಾಡ್ಕೋತಿದ್ವಿ. ಇವಾಗ ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ. ಹಾಗೆ ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ.
ಹಾಗೆ ಬದನೆಕಾಯಿ ಎಣ್ಣೆಗಾಯಿ ಕೂಡ ಮಾಡಿದ್ದೀನಿ. ಸೊ ಕಾಳು ಪಲ್ಯ ಏನು ಮಾಡಲಿಲ್ಲ. ಸೊ ಎಣ್ಣೆಗಾಯಿ ಜೋಳದ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಎಣ್ಣೆಕಾಯಿ ಪಲ್ಯ.
ಹಾಗೆ ಇಲ್ಲಿ ಸ್ವಲ್ಪ ರೈಸ್ ಮಿಕ್ಕಿದೆ. ಹಾಗೆ ಈರುಳ್ಳಿ ಚಟ್ನಿ ಮಾಡಿದ್ದೀನಿ. ತುಂಬ ಸೌಂಡ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಚಟ್ನಿನ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿ ಕೂಡ ಮಾಡ್ಬೋದು, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಹಾಗೆ ಇಲ್ಲಿ ಶೇಂಗಾ ಚಟ್ನಿ ಪುಡಿ.
ಶೇಂಗಾ ಚಟ್ನಿ ಪುಡಿ. ಸೊ ಇಷ್ಟು ಇವತ್ತು ಮಾಡಿರೋದು. ಏನಾದರೂ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಈ ಎಳ್ಳು ಬೆಲ್ಲದಲ್ಲೇ ಬೆಲ್ಲ ಎಲ್ಲ ಹಾಕಿರ್ತೀವಲ್ವ, ಸೊ ಅದೇ ಸ್ವೀಟು ಅಂದ್ಕೊಂಡು ಇಷ್ಟು ಮಾಡಿದ್ದೀನಿ. ಇವಾಗ ರೊಟ್ಟಿ ಪಲ್ಯ ಹಾಗೆ ಎಳ್ಳು ಬೆಲ್ಲ ಎಲ್ಲ ಒಂದೆರಡು ಮನೆಗೆ ಹೋಗಿ ಕೊಟ್ಟು ಬರ್ತೀನಿ. ಹಾಗೆ ಎಳ್ಳು ಬೆಲ್ಲನೂ ಸ್ವಲ್ಪ ಜನಕ್ಕೆ ಹಂಚ್ಬಿಟ್ಟು ಬರ್ತೀವಿ. ಪಾಪು ರೆಡಿನಾ? ಹೋಗಿ ಬರೋಣ, ಎಳ್ಳು ಬೆಲ್ಲ ಹಂಚನಾ? ರೆಡಿನಾ ಪಾಪು? Ready mummy. ಹೋಗಿ ಬರೋಣವಾ? ಎಳ್ಳು ಬೆಲ್ಲ ಹಂಚ್ ಬರೋಣವಾ? ಹಾ, ನೀನೇ ಹಂಚ್ತೀಯಾ? ಬಾ, ನಿನ್ ಫ್ರೆಂಡ್ಸ್ಗೆಲ್ಲ ಇಲ್ಲೋಡು ಇಲ್ಲೋಡು ಚಿನಿ ಬಂಗಾರಿ, ನಿನ್ ಫ್ರೆಂಡ್ಸ್ಗೆಲ್ಲ ಎಳ್ಳು ಬೆಲ್ಲ ಕೊಟ್ಟು ಬರೋಣ. ಬಾ ಹೋಗಿ ಬರೋಣ. ಹ್ಯಾಪಿ ಸಂಕ್ರಾಂತಿ.
Thanks mummy, thanks.
ಕೊಡ್ ಕೈ ಕೊಡು. Happy Sankranti. ಏನು ಪೂಜಿ, ಹಾಯ್ ಹೇಳಲ್ಲಿ, ಹಾಯ್ ಹೇಳ ಎಲ್ರಿಗೂ. ಹ್ಯಾಪಿ ಸಂಕ್ರಾಂತಿ. ಸಾಹೇಬ್ರೆ, ಏನಿದು ಇಷ್ಟೊಂದು ಚಪಾತಿ ಮಾಡಿ ಕೇಕ್ ಹಂಗ ತಿನ್ನೋದು? ಹಾ, ಏಯ್ ಏನ್ ಕಣ್ ಕಿತ್ತಾಡ್ತಿದ್ದೀರಾ? ಏಯ್ ಬಾರ ನೀನ್ ಹೊರಗೆ.
ಅಮ್ಮ ನೋಡಿ ನೋಡಿ ಕೇಳ್ತಿನತ್ತೆ.
ಕೇಕ್ ತಿನ್ನಲ್ಲ ಬಾರಮ್ಮ, ಮನೆ ಒಳಗೆ ಹೋಗಲ್ಲ ಅವು, ತಿನ್ನಲ್ಲ. ಓನಪ್ಪಜಿ, ಏನು ಕಾರಾಡೋದು? ಹಾ, ಹತ್ತು ಹತ್ತು. ಸರಿ ಸರಿ, ಹಂಗ್ ಮಾಡ್ಬಾರ್ದು ತೆಗಿಮ್ಮ.
ತಿಂದೆ ಬೇಕಾದ್ರೆ
ಸರಿ, ಸಣ್ಣ ಆ ಥರ ಮಾಡಬಾರ್ದು. ಓನು ಪೂಜಿ, thanks ಕೊಡು. ಬಾಯಿ ಹಾಕಿದ್ರೆ ಹೊಡೆದು ಬಿಡ್ತೀನಿ. Thanks ಅಷ್ಟು ನನ್ಗೆ ಹೇಳ್ತು.
ಕೈ ಕಡೆ.
ಏಯ್ ಬಾಯ್ ಬಾಯ್ ಬಾಯ್, ಏನಕ್ಕೆ ಬಾಯ್ ಏನಕ್ಕೆ ತೆಗಿಯೋದು? ಬಾಯ್ ತೆಗಿಯೋದು ಏನಕ್ಕೆ? ಹೊಡಿತೀನಿ ಇವಾಗ. ಅಲ್ಲೋಡು ಬಟ್ಟೆ ಚಿಕ್ಕತ್ತೆ. ಸರಿ ಆಯ್ತು, ಹೋಗೋಣ. ಬರ್ರಿ ಈ ಕಡೆ ಬರ್ರಿ ಎಲ್ರು. ಬರ್ತದ ಬಾರಮ್ಮ. ಕರ್ಕೊಂಡ್ ಬಾ, ಮನೆ ಒಳಗೆ ಹೋದ್ವಾ? ಬರ್ರಿ. ಆರ್ಬಡ್ಸಂಗಿಲ್ಲ, ಕೈಯಲ್ಲಿ ಕಸ್ಕಂತವೆ. ಪ್ಲೇಟ್ ಇಟ್ಬಿಡ್ಲಾ?
ಪ್ಲೇಟೇ ಇಡು, ಪ್ಲೇಟೇ ಇಡು.
ಮೂರಕ್ಕೂ ತಿನ್ನಕ್ ಚೆನ್ನಾಗತ್ತಿಲ್ಲ ಅಂತ
ನೋಡು ಕಡಿ.
ಹಸ್ಕೊಂಡವೆ. ಅದ್ರದ್ದು ವಿಡಿಯೋ ಮಾಡಿ ಸಾಕು. ಚೂರು ಹತ್ರಕ್ಕೆ ಬರಕ. ಬಿಡಿ ಸಾಕು.
ತರುಳಿ.
ಹೋಗ್ತದ ನೋಡಿ ಮತ್ತಿವಾಗ. ದಾ ಕಾಲ್ ಕಚ್ಚಿದ್ದು. ಯಪ್ಪ, ಇವನ್ ಯಾಕ ಕ್ಯಾ.
ಸಂಕ್ರಾಂತಿ.
Bye bye. Bye bye. Bye bye. Happy Sankranti.
ಸಮಾಧಾನ ಅಂದ್ರೆ.
Happy Sankranti.
ಹ್ಮ್ ಹ್ಮ್ ಹ್ಮ್.
Happy Sankranti.
ಸ್ವಲ್ಪ ಸ್ವಲ್ಪ. ಹಾ.
Happy Sankranti.
ಹ್ಮ್
Happy Sankranti. Happy Sankranti.
ಎಷ್ಟು ಖತರ್ನಾಕ್ ಐತ್ ನೋಡೋದು. ಸುಮ್ನಿರ ನಾಯಿಗೆ ಹೋಗಿ ಕಚ್ಚೋದು. ಹೋಗ. ಏಯ್ ಏಯ್, ಹೊಡಿತೀನಿ ಇವಾಗ. ಕಿತ್ತಾಡಿದ್ರೆ ಬೀಳ್ತಾವ ಈಗ, ಇಬ್ರಿಗೂ ಬೀಳ್ತಾವ ನೋಡು. ನೋಡ್ ನೋಡ್, ಮತ್ತೆ ಹೋಗ್. ಅಯ್ಯೋ ಇವನ್ನ. ಪಾಪು ಹಾಯ್. ಏನ್ ಫಂಕ್ಷನ್ ಇರೋದು ಪಾಪು ಸ್ಕೂಲಲ್ಲಿ ಇವತ್ತು? ಸಂಕ್ರಾಂತಿ ಆಚರಿಸ್ತಾರ ಇವತ್ತು ಪಾಪು ಸ್ಕೂಲಲ್ಲಿ. ಯಾಕೆ ಹೋಗಲ್ಲ ಸ್ಕೂಲ್ಗೆ? ಯಾಕೆ ಹೋಗಲ್ಲ ಸ್ಕೂಲ್ಗೆ? ನೋಡಿ ಎಷ್ಟು ನೀಟಾಗಿ ರೆಡಿ ಆಗಿದೀಯಾ. ನಮ್ಮ ಪಾಪುಗೆ ಇವತ್ತು ಪಂಚೆ ಶರ್ಟ್ ಹಾಕಿರೋದು ಇಷ್ಟ ಆಗ್ತಿಲ್ವಂತೆ. ಅದರಲ್ಲೂ ಈ ಶಲ್ಯ ಅವನಿಗೆ ಬೇಡವಂತೆ, ತೆಗಿ ತೆಗಿ ಅಂತಿದ್ದಾನೆ. ನೋಡಿ ಸೂಪರಾಗಿ ಕಾಣಿಸ್ತಾ ಇದ್ದಾನೆ, ಆದ್ರೂ ಕೂಡ ಅವನಿಗೆ ಇದು ಪಂಚೆ ಶರ್ಟ್ ಇಷ್ಟ ಇಲ್ವಂತೆ. ತೆಗಿಯನ ಪಾಪು? ಹಾ, ಪ್ಯಾಂಟ್ ಶರ್ಟ್ ಹಾಕಿ ಕಳ್ಸೋಣ. ಇವತ್ತು ಸಂಕ್ರಾಂತಿ ಆಚರಿಸ್ತಾರಮ್ಮ ಸ್ಕೂಲಲ್ಲಿ. ಮ್ಯಾಮ್ ಹಾಕೊಂಬರಕ್ಕೆ ಹೇಳಿದಾರೆ ಈ ಥರ. ಯಾಕೆ ಹೋಗಲ್ಲ ಸ್ಕೂಲ್ಗೆ?
ಹಾಗೆ ಇದು ಶಿವರಾತ್ರಿ ಹಬ್ಬದ ವ್ಲಾಗ್. ಸೊ ಈ ವಿಡಿಯೋನು ಕೂಡ ಇದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಶಿವರಾತ್ರಿ ಹಬ್ಬದ ದಿನ ಪೂಜೆ ಈ ರೀತಿಯಾಗಿ ಮಾಡಿದ್ದೀನಿ.
ಹಾಯ್ ಚಿನ್ನಿ, ಹಾಯ್.
Happy Sankranti.
Sankranti ಅಲ್ಲ ಕಣೋ, ಶಿವರಾತ್ರಿ.
Happy Shivaratri.
ಹಾ, ಗುಡ್ ಬಾಯ್. ಈಗ ಕನ್ನಡದಲ್ಲಿ ಹೇಳ್ಬೇಕಾಯ್ತಾ? ಎಲ್ಲರಿಗೂ
ಎಲ್ಲರಿಗೂ
ಶಿವರಾತ್ರಿ ಹಬ್ಬದ
ಶಿವರಾತ್ರಿ ಹಬ್ಬ
ಶುಭಾಶಯಗಳು.
ಶುಭಾಶಯಗಳು.
ಏನ್ ಹಣ್ಣು ತಿಂದೆ ಪಾಪು ಇವತ್ತು? ಹಣ್ಣು ಏನ್ ತಿಂದೆ?
ಕಡಂದೆ.
ಎಂತದು?
ಮಾತು ಮಿಲನ್.
ಎಂತದು?
ಮಾತು ಮಿಲನ್.
ಬಾತ ಮಿಲನ್ ಅಲ್ಲಮ್ಮ ಅದು, ವಾಟರ್ ಮಿಲನ್.
ಕಾಟು ಮಿಲನ್.
ಹಾ, ಮತ್ತೆ ಕನ್ನಡದಲ್ಲಿ?
ಇಂಗ್ಲಿಷ್.
ಇಂಗ್ಲೀಷ್ ಅಲ್ಲ, ಕನ್ನಡದಲ್ಲಿ ಹೇಳು.
ಇಂಗ್ಲಿಷ್.
ಕನ್ನಡದಲ್ಲಿ ವಾಟರ್ ಮಿಲನ್ಗೆ ಏನಂತಾರೆ?
ಮಾತು ಮಿಲನ್.
ಕನ್ನಡದಲ್ಲಿ ಮಾತಾಡು ಫಸ್ಟು, ಆಮೇಲೆ ಇಂಗ್ಲೀಷಲ್ಲಿ ಮಾತಾಡುವಂತೆ. ಕನ್ನಡದಲ್ಲಿ ಏನಂತಾರೆ?
ಮಾತು ಮಿಲನ್.
ಅಲ್ಲ ಬಂಗಾರ, ಕನ್ನಡದಲ್ಲಿ ಆ ಫ್ರೂಟ್ಗೆ, ಹಣ್ಣಿಗೆ ಏನಂತಾರೆ?
ಮಾತು ಮಿಲನ್.
ಕನ್ನಡದಲ್ಲಿ ಏನಂತಾರಮ್ಮ?
ಮಾತು ಮಿಲನ್.
ಕಲ್ಲಂಗಡಿ.
ಕಡಂದಿಗೆ.
Watermelon.
ಏಯ್, ಕನ್ನಡದಲ್ಲಿ ಹೇಳು ಫಸ್ಟು. ಕಲ್ಲಂಗಡಿ.
Watermelon.
ಕಲ್ಲಂಗಡಿ.
ಕಾವಿಗೆ.
ಹಲ್ ನೋಡಿ ನೀನು ಚಾಕ್ಲೇಟ್ ತಿಂದು ಹೆಂಗಾಗಿದ್ದಾವೆ. ನೀನು ಅವ್ರಿಗೆ ನೀನು ಹಲ್ ತೋರಿಸ್ತೀಯ ಹಂಗೆ? ಅಮ್ಮ ಮಗಳು ಕಾಂಪಿಟೇಷನ್. ಏಯ್, ಇಳಿ ಕೆಳಗೆ ಫಸ್ಟು. ಪಾಪು, ವಿಡಿಯೋ ಮಾಡ್ತಿದ್ದೀನಿ, ಕೆಳಗಿಳಿ, ಇಳಿಯೋ.